ಎಲ್ಲರಿಗೂ ನಮಸ್ಕಾರಗಳು. Welcome back to my YouTube channel Vidyaumesh. ಇವತ್ತಿನ ಇವತ್ತಿನ ವಿಷಯ ಬಂದು PrimeNumbers. PrimeNumbers ಅಥವಾ ಅವಿಭಾಜ್ಯ ಸಂಖ್ಯೆಗಳು. PrimeNumbers ಅಂದ್ರೆ ಏನಂದ್ರ, ಯಾವ ಅಂಕಿಯು ತನ್ನನ್ನು ಹೊರತುಪಡಿಸಿ ಬೇರೆ ಯಾವುದೇ ಸಂಖ್ಯೆಯಿಂದ ಭಾಗ ಆಗದೇ ಇರ್ತಕ್ಕಂಥ ಸಂಖ್ಯೆಗೆ ಏನಂತೀವಿ ನಾವು? PrimeNumbers ಅಂತ ಕರಿತೀವಿ ಅಥವಾ ಅವಿಭಾಜ್ಯ ಸಂಖ್ಯೆ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ಪ್ರೈಮ್ ನಂಬರ್ಗಳ ಉದಾಹರಣೆ ಅಂದ್ರ ಎರಡು, ಮೂರು, ಐದು, ಏಳು, ಹನ್ನೊಂದು, ಹದಿಮೂರು, ಹದಿನೇಳು, ಹತ್ತೊಂಬತ್ತು, ಇಪ್ಪತ್ತ್ಮೂರು, ಇಪ್ಪತ್ತೊಂಬತ್ತು, ಓಕೆ, ಮೂವತ್ತೊಂದು. ಈ ರೀತಿ ಬ ಅಂದ್ರ ಈ ನ ಈ ಸಂಖ್ಯೆಗಳು ಯಾವುದೇ ತನ್ನ ಎರಡನ್ನದು ಎರಡರ ನಂಬರ್ ಎರಡರ ಮಗ್ಗಿಯನ್ನು ಹೊರತುಪಡಿಸಿ ಬೇರೆ ಯಾವುದೇ ಮಗ್ಗಿಯಲ್ಲಿ ಅದು ಭಾಗ ಆಗಂಗಿಲ್ಲ. ಹಾಗಾಗಿ ಅದಕ್ಕೆ ಅವಿಭಾಜ್ಯ ಸಂಖ್ಯೆ ಅಥವಾ PrimeNumbers ಅಂತ ಕರೀತಾರೆ. ಅದೇ ರೀತಿ ಈಗ ನಾಲ್ಕು ಅನ್ನೋದನ್ನ ತಗೊಂಡ್ರೆ ನಾವು ನಾಲ್ಕು ಅನ್ನೋದು ನಾ ಎರಡರ ಮಗ್ಗಿಯಲ್ಲಿ ಹೋಗತ್ತೆ. ಎರಡು ಒಂದೇ ಎರಡು, ಎರಡು ಎರಡಲೇ ನಾಲ್ಕು. ಇದು ಭಾಗ ಆಗೋ ಕಾರಣಕ್ಕಾಗಿ ಇದಕ್ಕ ಪ್ರೈಮ್ ನಂಬರ್ ಅನ್ನಂಗಿಲ್ಲ. ಅದೇ ರೀತಿ ಒಂಬತ್ತನ್ನು ತಗೋರಿ. ಒಂಬತ್ತನ್ನು ತಗೊಂಡ್ರ ಮೂರರ ಮಗ್ಗಿಯಲ್ಲಿ ಹೋಗತ್ತೆ. ಮೂರ್ ಒಂದೇ ಮೂರ್ ಮೂರ್ಲೆ. ಹಾಗಾಗಿ ಇದಕ್ಕ ಇದು ಪ್ರೈಮ್ ನಂಬರ್ ಅಲ್ಲ. ಅದೇ ರೀತಿ ಈಗ ಹತ್ತನ್ನು ತಗೋರಿ. ಹತ್ತನ್ನು ತಗೊಂಡ್ರ ಇದು ಹತ್ತು ಅನ್ನೋದು ಎರಡರ ಮಗ್ಗಿಯಲ್ಲಿ ಡಿವ ಭಾಗ ಆಗತ್ತ. ಅದೇ ರೀತಿ ಮತ್ತ ಐದರ ಮಗ್ಗಿಯಲ್ಲಿ ಕೂಡ ಅದು ಭಾಗ ಆಗತ್ತ. ಹಾಗಾಗಿ ಹತ್ತು ಕೂಡ ಪ್ರೈಮ್ ನಂಬರ್ ಅಲ್ಲ. ಅದೇ ರೀತಿ ಇಲ್ಲಿ ಬರ್ತಕ್ಕಂಥ ಹನ್ನೆರಡನ್ನು ತಗೋರಿ. ಹನ್ನೆರಡನ್ನು ತಗೊಂಡ್ರ ಹನ್ನೆರಡು ಅನ್ನೋದು ಎರಡರ ಮಗ್ಗಿಯಲ್ಲಿ ಹೋಗತಿ, ನಾ ಮೂರರ ಮಗ್ಗಿಯಲ್ಲಿ ಹೋಗತಿ, ನಾಲ್ಕರ ಮಗ್ಗಿಯಲ್ಲಿ ಹೋಗತಿ. ಅದೇ ರೀತಿ ಆರರ ಮಗ್ಗಿಯಲ್ಲಿ ಕೂಡ ಅದು ಹನ್ನೆರಡು ಅನ್ನೋದು ಭಾಗ ಆಗತ್ತ. ಹಾಗಾಗಿ ಅದು ಕೂಡ ಪ್ರೈಮ್ ನಂಬರ್ ಅಲ್ಲ. ಈ ಪ್ರೈಮ್ ನಂಬರ್ ಒಳಗ ಅವಳಿ ಪ್ರೈಮ್ ನಂಬರ್ ಅಥವಾ ಅವಿಭಾ ಅವಳಿ ಅವಿಭಾಜ್ಯ ಸಂಖ್ಯೆಗಳು ಅಂತ ಕರೀತಾರೆ. ಆ ಅವಳಿ ಅವಿಭಾಜ್ಯ ಸಂಖ್ಯೆ ಅಂದ್ರ ಅವಳಿ ಅವಿಭಾಜ್ಯ ಸಂಖ್ಯೆ ಅಂದ್ರ ಎರಡು ಪ್ರೈಮ್ ಎರಡು ಪ್ರೈಮ್ ನಂಬರ್ಗಳ ವ್ಯತ್ಯಾಸ ಎರಡು ಪ್ರೈಮ್ ನಂಬರ್ಗಳ ವ್ಯತ್ಯಾಸ ಏನಾಗಿರ್ಬೇಕು? ಎರಡಾಗಿರ್ಬೇಕ. ಫಾರ್ ಎಕ್ಸಾಂಪಲ್ ಫಾರ್ ಎಕ್ಸಾಂಪಲ್ ನೋಡ್ರಿ, ಈಗ ಎರಡು ಮತ್ತು ಮೂರನ್ನ ತಗೊಂಡ್ರ ಇದ ಎರಡು ಮತ್ತು ಮೂರರ ನಡುವಿನ ವ್ಯತ್ಯಾಸ ಒಂದಾಗತ್ತ. ಹಾಗಾಗಿ ಇದು ಅವಳಿ ಪ್ರೈಮ್ ನಂಬರ್ ಅಲ್ಲ. ಅದೇ ರೀತಿ ಮೂರು ಮತ್ತು ಐದನ್ನ ತಗೋರಿ. ಮೂರು ಮತ್ತು ಐದರ ನಡುವಿನ ವ್ಯತ್ಯಾಸ ಎಷ್ಟೈತಿ? ಎರಡೈತಿ. ಈ ಎರಡ ಈ ಎರಡು ಅದ್ರ ವ್ಯತ್ಯಾಸ ಎರಡು ಬರ್ತದೆ ಅಂದ್ರೆ ಇದು ಪ್ರೈಮ್ ನಂಬರ, ಇದು ಪ್ರೈಮ್ ನಂಬರ್. ಹಾಗಾಗಿ ಇದಕ್ಕೆ ಏನಂತ ನಾವು ಅವಳಿ ಪ್ರೈಮ್ ನಂಬರ್ ಅಂತ ಕರಿತೀವಿ ಅಥವಾ ಟ್ವಿನ್ ಪ್ರೈಮ್ ನಂಬರ್ ಅಂತ ಕರಿತೀವಿ. ಅದೇ ರೀತಿ ಐದು ಮತ್ತು ಏಳನ್ನ ತಗೋರಿ. ಐದು ಮತ್ತು ಏಳನ್ನ ತಗೋರಿ. ಈ ಎರಡರ ಈ ಐದು ಮತ್ತು ಏಳರ ನಡುವಿನ ವ್ಯತ್ಯಾಸ ಏನಾಗತ್ತ? ಎರಡಾಗತ್ತ. ಈ ಎರಡು ಇವೆರಡು ಸಂಖ್ಯೆಗಳ ಎರಡು ಅವಿಭಾಜ್ಯ ಸಂಖ್ಯೆಗಳಿರ್ಬೇಕ, ಅದು ಬೇರೆ ಬೇರೆ ನಂಬರ್ಗಳ ಇರ್ಬ ಇರಕೂಡದು. ಈ ಇವರ ಎರಡರ ನಡುವಿನ ವ್ಯತ್ಯಾಸ ಎರಡಾಗಿರೋದ್ರಿಂದ ಇದಕ್ಕೂ ಕೂಡ ನಾವು ಏನಂತೀವಿ? ಟ್ವಿನ್ ಪ್ರೈಮ್ ನಂಬರ್ ಅಥವಾ ಅವಳಿ ಪ್ರೈಮ್ ನಂಬರ್ ಅಂತ ಕರಿತೀವಿ. ಅದೇ ರೀತಿ ಈಗ ಐದು ಮತ್ತು ಹನ್ನೊಂದನ್ನು ತಗೊಂಡ್ರ ಐದು ಮತ್ತು ಹನ್ನೊಂದನ್ನು ತಗೊಂಡ್ರ ಇವುಗಳ ನಡುವಿನ ವ್ಯತ್ಯಾಸ ಎಷ್ಟಾಗತಿ? ಆರ್ ಆಕತಿ. ಆರಾದ್ರ ಇದು ಟ್ವಿನ್ ಪ್ರೈಮ್ ನಂಬರ್ ಅಲ್ಲ, ಇದು ಅವಳಿ ಪ್ರೈಮ್ ನಂಬರ್ ಅಲ್ಲ. ಇದು ಇನ್ನೂ ಒಂದ್ ಬರ್ತೈತಿ, ಅದು co prime number. Co prime number ಅಂದ್ರ ಆ ಎರಡು ಸಂಖ್ಯೆಗಳು ಇಲ್ಲಿ ಯಾವುದೇ ರೀತಿ ಅವಿಭಾಜ್ಯ ಸಂಖ್ಯೆಯ ಪ್ರೈಮ್ ನಂಬರ್ಸ್ ಅಂತ ಏನಿರಂಗಿಲ್ಲ. ಎರಡು ಸಂಖ್ಯೆಗಳು ಒಂದರಿಂದ ಮಾತ್ರ ಭಾಗ ಆದರೆ ಅವುಗಳಿಗೆ ಕೋ ಪ್ರೈಮ್ ನಂಬರ್ ಅಂತ ಕರೀತಾರೆ. ಏನ? ಎರಡು ಸಂಖ್ಯೆಗಳು ನಾಲ್ಕು ಮತ್ತು ಎರಡು, ನಾಲ್ಕು ಮತ್ತು ಎರಡು ಇವು ಎರಡರಿಂದ ಭಾಗ ಆಗತ್ತ. ಎರಡ್ ಎರಡ್ಲೆ ಎರಡು ಒಂದ್ಲೆ, ಇದು ಎರಡರಿಂದ ಭಾಗ ಆಗತ್ತೆ ಅಂದ್ರ ಇದು ಕೋ ಪ್ರೈಮ್ ನಂಬರ್ ಅಲ್ಲ. ಇದು ನೋಡಿ, ಇಲ್ಲಿ ಐದು ಮತ್ತು ನಾಲ್ಕು, ಐದು ಮತ್ತು ನಾಲ್ಕು, ಇದು ನಾಲ್ಕು ಅನ್ನೋದು ಪ್ರೈಮ್ ನಂಬರ್ ಅಲ್ಲ, ಇದು ಭಾಗ ಭಾಗ ಭಾಗವಾಗುವ ನಂಬರ್ ನಂಬರ್ ಇದೆ. ಹಾಗಾಗಿ ಇದು ಇದು ಒಂದರಿಂದ ಮಾತ್ರ ಭಾಗ ಆಗತ್ತೆ. ಒಂದ್ ಐದ್ಲೆ ಐದು, ಒಂದ್ ನಾಲ್ಕಲೆ ನಾಲ್ಕು, ಹಾಗಾಗಿ ಇದು ಕೋ ಪ್ರೈಮ್ ನಂಬರ್. ಈಗ ಒಂಬತ್ತು ಮತ್ತು ಏಳನ್ನ ತಗೊಂಡ್ರ ಏಳು ಒಂದ್ ಒಂದರಲ್ಲೇ ಮಾತ್ರ ಭಾಗ ಆಗತ್ತೆ. ಇವೆರಡು ಒಂದೇ ನಮ್ ಒಂದೇ ಸಂಖ್ಯೆಯಲ್ಲಿ ಯಾವುದೇ ಮಗ್ಗಿಯಿಂದ ಭಾಗ ಆಗಂಗಿಲ್ಲ. ಹಾಗಾಗಿ ಇದು ಕೂಡ ಪ್ರ ಕೋ ಪ್ರೈಮ್ ನಂಬರ್. ಒಂದ್ ಒಂಬತ್ಲೆ ಒಂದ್ ಏಳಲೆ, ಹಾಗಾಗಿ ಇವುಗಳಿಗೆ ಕೋ ಪ್ರೈಮ್ ನಂಬರ್ ಅಂತ ಕರೀತಾರೆ.
ಪದೇ ಪದೇ ರಿಪೀಟ್ ಆಗ್ತಕ್ಕಂತ ಒಂದು ಪ್ರೈಮ್ ನಂಬರ್ ಮೇಲೆ ಕ್ವಶನ್ ಅಂದ್ರ ಸಮ ಅವಿಭಾಜ್ಯ ಸಂಖ್ಯೆ ಯಾವುದು, ಇವನ್ ಪ್ರೈಮ್ ನಂಬರ್ಸ್ ಯಾವುದು ಅಂತ ಕೇಳಿದ್ರ ಅದು ಎರಡು. ಎರಡನ್ನು ಹೊರತುಪಡಿಸಿ ಬರ್ತಕ್ಕಂತ ಎಲ್ಲ ಪ್ರೈಮ್ ನಂಬರ್ ಅಥವಾ ಎಲ್ಲ ಆ, ಅವಿಭಾಜ್ಯ ಸಂಖ್ಯೆಗಳು ಬೆಸ ಸಂಖ್ಯೆಗಳಾಗಿವೆ. ಈ ಎರಡು ಅನ್ನೋದು ಮಾತ್ರ ಸಮ ಸಂಖ್ಯೆಯಾಗಿದೆ ಅಥವಾ ಇವನ್ ನಂಬರ್ ಆಗಿದೆ. ಮತ್ತ ಅದೇ ರೀತಿ ಪರೀಕ್ಷೆಯಲ್ಲಿ ಒಂದರಿಂದ ನೂರರವರೆಗಿನ ನೂರರವರೆಗಿನ ಅವಿಭಾಜ್ಯ ಸಂಖ್ಯೆಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ರ, ಒಂದರಿಂದ ನೂರರವರೆಗಿನ ಅವಿಭಾಜ್ಯ ಸಂಖ್ಯೆಗಳ ಸಂಖ್ಯೆ, ಅವಿಭಾಜ್ಯ ಸಂಖ್ಯೆಗಳಂದ್ರ ಒಂದ ಮತ್ತು ಪ್ರೈಮ್ ನಂಬರ್ಸ್ ಅಂದ್ರ ಒಂದ. ಅವಿಭಾಜ್ಯ ಸಂಖ್ಯೆಗಳ ಸಂಖ್ಯೆ ಅಂತ ಕೇಳಿದ್ರ ಒಟ್ಟು ಇಪ್ಪತ್ತೈದು ಅವಿಭಾಜ್ಯ ಸಂಖ್ಯೆಗಳದಾವ. ಎಷ್ಟದಾವು? ಒಟ್ಟು ಇಪ್ಪತ್ತೈದು ಅವಿಭಾಜ್ಯ ಸಂಖ್ಯೆಗಳದಾವ. ಒಂದು, ಮೂರು, ಏಳು ಈ ರೀತಿ ಬರ್ತಕ್ಕಂಥ ಟೋಟಲ್ ನೈ ಅಪ್ ಟು ಹಂಡ್ರೆಡ್ ವರೆಗೆ ಎಷ್ಟದಾವ ಅಂದ್ರ ಇಪ್ಪತ್ತೈದು ಅವಿಭಾಜ್ಯ ಸಂಖ್ಯೆಗಳದಾವ. ಅದರಲ್ಲಿ ಬೆಸ ಸಂಖ್ಯೆಗಳು, ಬೆಸ ಅವಿಭಾಜ್ಯ ಸಂಖ್ಯೆಗಳಂದ್ರ ಇಪ್ಪತ್ನಾಲ್ಕು, ಸಮ ಅವಿಭಾಜ್ಯ ಸಂಖ್ಯೆ ಅಂದ್ರ ಅದೇ ಮಾತ್ರ ಎರಡು. ಎರಡು ಅನ್ನೋದು ಮಾತ್ರ ಒಂದ್ ಈ ಒಂದೇ ಒಂದು ಸಮ ಅವಿಭಾಜ್ಯ ಸಂಖ್ಯೆಯಾಗಿದೆ. ಒಂದರಿಂದ ನೂರರವರೆಗಿನ ಒಟ್ಟು ಅವಿಭಾಜ್ಯ ಸಂಖ್ಯೆಗಳು ಇಪ್ಪತ್ತೈದು ಅಂತ ಹೇಳಿದ್ರಲ್ಲ, ಅವು ಯಾವ್ಯಾವ ಅಂದ್ರ ಎರಡು, ಮೂರು, ಐದು, ಏಳು, ಹನ್ನೊಂದು, ಹದಿಮೂರು, ಹದಿನೇಳು, ಹತ್ತೊಂಬತ್ತು, ಇಪ್ಪತ್ತ್ಮೂರು, ಇಪ್ಪತ್ತೊಂಬತ್ತು, ಮೂವತ್ತೊಂದು, ಮೂವತ್ತೇಳು, ಮೂವತ್ತೊಂಬತ್ತು, ನಲವತ್ತೊಂದು, ನಲವತ್ತ್ಮೂರು, ನಲವತ್ತೇಳು, ಐವತ್ಮೂರು, ಐವತ್ತೊಂಬತ್ತು, ಅರವತ್ತೊಂದು, ಅರವತ್ತೇಳು, ಎಪ್ಪತ್ತೊಂದು, ಎಪ್ಪತ್ತ್ಮೂರು, ಎಪ್ಪತ್ತೊಂಬತ್ತು, ಎಂಬತ್ತೊಂಬತ್ತು, ತೊಂಬತ್ಮೂರು ಮತ್ತು ತೊಂಬತ್ತೇಳು. ಒಟ್ಟು ಇವು ಎಲ್ಲ ಸಂಖ್ಯೆಗಳನ್ನು ಗಮನಿಸಿದಾಗ ನಮ್ಗೆ ಗೊತ್ತಾಗೋದು ಮಾತ್ರ ಈ ಎರಡು ಅನ್ನೋದು ಮಾತ್ರ ಸಮ ಸಂಖ್ಯೆಯಾಗಿದೆ. ಉಳಿದ ಎಲ್ಲಾ ನಂಬರ್ಗಳು ಏನಾಗ್ಯಾವ ನಮ್ಗೆ ಬೆಸ ಸಂಖ್ಯೆಗಳಾಗಿವೆ. Thank you.